ನೆನೆಸ್ ಬಂದಿರಿ ಮುಗಿಸ್ಬೋದಾಯ್ತಲ್ರಿ.
ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಹೆಣಗಾಡುತ್ತಿದೆ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಹೊಂದಿಕೊಂಡಂತೆ ಇರುವ ಮಾಸ್ತಿಗುಡ್ಲು ಹಾಗೂ ಕರಿಯಜ್ಜನಗುಡ್ಲು ಜನರ ಪರಿಸ್ಥಿತಿ ಹೇಳೋರು ಕೇಳೋರು ಇಲ್ಲದೆ ಅಲ್ಲಿಯ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ಪೂರ್ತಿ ಕೊಳಚೆ ನೀರು, ಮಳೆ ನೀರು ನಿಲ್ಲುತ್ತಿದ್ದು ತಿಂಗಳಾದರೂ ಗಬ್ಬು ವಾಸನೆ ಹೋಗುವುದಿಲ್ಲ. ವರ್ಷವಿಡೀ ಕೊಳಚೆ ನೀರು ಹರಿದು ನಾವೆಲ್ಲರೂ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದೇವೆ. ದಯಮಾಡಿ ನಮ್ಮ ಪ್ರಾಣವನ್ನ ಉಳಿಸಿಕೊಡಿ ಸ್ವಾಮಿ ಎಂದು ಮಾಧ್ಯಮದೊಂದಿಗೆ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಪಟ್ಟಣದ ಪ್ರತಿ ಮನೆ ಮುಂದೆಯೂ ಕೊಳಚೆ ನೀರು ನಿಲ್ಲುತ್ತಿದ್ದು, ಈ ಬಗ್ಗೆ ಎಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಅಧಿಕಾರಿಗಳು ಗಮನ ಹರಿಸದೆ ನಿರ್ಲಕ್ಷಿಸಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರೆ ಅವರು ಒಂದು ರೀತಿಯ ಸಬೂಬು ಹೇಳ್ತಾರೆ, ಗ್ರಾಮ ಪಂಚಾಯಿತಿ ಪಿಡಿಒಗೆ ತಿಳಿಸಿದರೆ ಅವರು ಇನ್ನೊಂದು ರೀತಿಯ ಸಬೂಬು ಹೇಳ್ತಾರೆ. ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮಕ್ಕೆ ಬಂದ ಶಾಸಕರು ಆಶ್ವಾಸನೆ ಕೊಟ್ಟಿರುವುದು ಅಷ್ಟೇ, ಇತ್ತ ತಿರುಗಿಯೂ ಕೂಡ ನೋಡಿಲ್ಲ. ಸೊಳ್ಳೆ ಹಾಗೂ ಹಾವುಗಳ ಕಾಟಕ್ಕೆ ಜನ ಬೇಸತ್ತು ಹೋಗಿದ್ದು, ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಕೈಕಾಲುಗಳಲ್ಲಿ ಅಲರ್ಜಿ ಗುಳ್ಳೆಗಳು, ಮಕ್ಕಳಿಗೆ ಮೈತುಂಬ ಗಾಯಗಳಾಗಿದ್ದು, ವಯಸ್ಸಾದವರಿಗೆ ಮತ್ತು ಬಾಣಂತಿಯರಿಗೆ ಉಸಿರುಗಟ್ಟಿಸುವ ಕಾಯಿಲೆ ಬರುತ್ತಿದೆ. ಕಾಲುಗಳು ಚಲಿತು ಗಾಯಗಳಾಗುತ್ತಿವೆ. ಚರ್ಮದ ಮೇಲೆ ಕಲೆಗಳು ಹಾಗೆಯೇ ಉಳಿದು ಹೋಗುತ್ತಿವೆ. ಎಮರ್ಜೆನ್ಸಿಗೆ ಅಂತ ಆಂಬ್ಯುಲೆನ್ಸ್ ಸಹ ಬರೋದಿಲ್ಲ. ಗ್ಯಾಸ್ ತರೋದಕ್ಕೆ ನಾವೇ ಹೋಗಬೇಕು. ನಮ್ಮ ಪರಿಸ್ಥಿತಿ ಕೇಳೋರು ಯಾರು ಸ್ವಾಮಿ ಎಂದು ಗೋಳಾಡುತ್ತಿದ್ದಾರೆ ಅಲ್ಲಿನ ಸಾರ್ವಜನಿಕರು. ನಮಗಿರೋದು ಸಾಯೋದೊಂದೇ ಗತಿ ಸ್ವಾಮಿ ಎಂದು ಮಾಧ್ಯಮಕ್ಕೆ ಸಾರ್ವಜನಿಕರು ತಮ್ಮ ಕಷ್ಟಗಳನ್ನ ಹೇಳಿಕೊಂಡಿದ್ದಾರೆ. ಏನಾದರೂ ಶಾಸಕರು ಕಾರ್ಯಕ್ರಮ ಮಾತ್ರ ಮಾಡದೆ ಜನರ ಪರಿಸ್ಥಿತಿಯನ್ನ ಕೂಲಂಕುಷವಾಗಿ ಪರಿಶೀಲಿಸ್ತಾರಾ? ಅಧಿಕಾರಿಗಳಿಗೆ ಸೂಚನೆ ನೀಡಿ ಜನರ ಕಷ್ಟವನ್ನ ಆಲಿಸ್ತಾರಾ? ಕಾದು ನೋಡಬೇಕಿದೆ.
ಎಲ್ಲದಕ್ಕೂ ಅನಾನುಕೂಲವೇ.
ಅನಾನುಕೂಲವೇ, ಅನುಕೂಲ ಯಾವುದೂ ಇಲ್ಲ.
ಹ್ಞೂ
ಒಂದ್ ಸ್ವಲ್ಪ ನೀನ್ ಮಳೆ ಬಂದಿದ್ದ ದಿವ್ಸ ಬಂದ್ ಬಂದ್ಬಿಡು ಅಂದಿಸ ಜೋರಾಗಿ ಮಳೆ ಬಂದಿದ್ದ ದಿವ್ಸ ನೀನ್
ಹ್ಞೂ
ನೀನೇ ಬರಲ್ಲ ಈ ರೋಡಾಗೆ, ನೀನೇ ಬರಲ್ಲ ಈ
ಬಂದ್ರು ನೋಡು ಹಂಗೆ.
ಹ್ಞೂ
ರೋಡಾಗೆ. ನಮ್ಮ ಹೆಸ್ರು ನಿತೀಶ್ ಅಂತ.
ಹ್ಞೂ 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 ಈಗ ಎಷ್ಟು ವರ್ಷದಿಂದ ಇಲ್ಲೇ ನೀವು ಜೀವನ ಮಾಡ್ತಿದ್ದೀರಣ್ಣ?
ನಾವಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು.
ಅಯ್ಯೋ,
ಹ್ಞೂ ಅವಾಗಿಂದಲೂ ಇದೇ ಇದೇ ಸಮಸ್ಯೆ.
ಇದೇ ಸಮಸ್ಯೆನೇ.
ಬರೀ ಸುವಾಸನೆ ಅಂತ ಅಜ್ಜಿ ಹೇಳಿದ್ರು.
ಇವ್ರಿನ್ನು ಹುಟ್ಟಿರ್ಲೇ ಇಲ್ಲ ಕಣಪ್ಪ, ನಾವು ಇಲ್ಲಿ
ವಾಸನೆ,
ಹಾಂ
ಇದ್ದಾಗ.
ಸೊಳ್ಳೆ, ಹುಡುಗರು ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ.
ಹಾಂ ಹಾಂ
ಇಲ್ಲಿ ಕೆಸರು ಬಿದ್ದು ಎದ್ದು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂದು ಹೋದ್ರೆ ಅದು ನೀರಿಗೆ ಬಿದ್ದು ಹೋಗ್ಬೇಕು.
ಬಿದ್ದು ಎದ್ದು ಕಾಲೊಂದು ಹಚ್ಕೊಂಡು ಮುರ್ಕೊಂಡಲ್ಲ, ಕಾಲು
ಅದೇ ಸಮಸ್ಯೆ.
ಹ್ಞೂ
ಪಾಲು ಉಳ್ಕಿಸ್ಕೊಂಡು ಹೋಗ್ಯಾವ.
ಹುಡುಗ್ರನ್ನ ಕರ್ಕೊಂಬರೋದು ಬಿಡೋದೇ ಒಂದು ಸಮಸ್ಯೆ ಆಗೈತೆ ಬೈಕುಳಾಗೆ.
ಹೇಳ ತಗ ಇಲ್ಲ ಮಾಮ ಹೇಳ್ಬಾ.
ಹ್ಞೂ ತುಂಬ ಸಲ ನೀವು ಹೇಳಿ ಇದು ಅಧಿಕಾರಿಗಳೆಲ್ಲ ತಿಳಿಸಿದ್ದೀರಾ?
ಎಲ್ಲ ಸುರೇಶ್ ಒಬ್ಬರೇ ಕರ್ಕೊಂಬಂದಿದ್ವಿ.
ಹಾಂ, ಆದರೂ ಏನೂ ಪ್ರಯೋಜನ ಆಗಿಲ್ಲ.
ಬಂದಿದ್ರು ಮೊನ್ನೆ, ಅದು ಹೇಳ್ತೀವಿ ಅಂದ್ರೆ ಅವ್ರು ಇನ್ನೂ ನಾಲ್ಕು ದಿವಸ ಲೇಟು ಅಂತಂದರು.
ಹ್ಞೂ ಹ್ಞೂ
ಮಾಡಿಸ್ತೀವಿ ಅಂತಂದರು. ಅವ್ರು ಇನ್ನೂ ಅವ್ರು ಫೋನ್ ಮಾಡಿದ್ರೆ ನಾಲ್ಕು ದಿನ ಲೇಟು ಅಂದರು ಅಧಿಕಾರಿಗಳು.
ಹ್ಞೂ ಹ್ಞೂ
ಇನ್ನೂ ಅವ್ರು ಇನ್ನೂ ಬಂದಿಲ್ಲ.
ಹ್ಞೂ ಹ್ಞೂ
ಭಾಳ ತೊಂದರೆ ಐತೆ, ಅದೇನ್ ಮನಸ್ಸು ಹಾಕೊಂಡು ಅದೇನ್
ಫಸ್ಟು ನಮಗೇನಿಲ್ಲ ಸರ್, ಕೆನಾಳಿಂದ ಬರೋ ನೀರು ತಡೆಗಟ್ಬಿಟ್ರೆ ಸಾಕು.
ನಮಗೆ ಜಡ ಕಣಪ್ಪ.
ನಮ್ದು ಎಲ್ಲಾರು ಹಾಳಾಗೋಗಲಿ, ಕಾಲ್
ಹ್ಞೂ
ನಾವ್ ಏನ್ ಮಾಡೋದು,
ಮುರ್ಕೊಂಡು ಹೋದ್ರು ಹೋಗೋಣ. ಈ ಮಕ್ಕಳನ್ನ ಏನ್ ಮಾಡೋದು? ಈ
ಹ್ಞೂ
ಹೆಂಗೆ ಜೀವನ
ಮಕ್ಕಳನ್ನ ಹೆಂಗ್
ಹ್ಞೂ
ಮಾಡೋದು ಅಂದಂಗ
ಹಂಗಾಯ್ತು,
ಓದ್ಸೋದ್ ನಾವು?
ಆಗೋಯ್ತಿ.
ಓಡಾಡೋ ಸಮಸ್ಯೆ
ಹ್ಞೂ
ಈಗ ಅವ್ರಿಗೆ ಹಂಗಾಗೈತಿ, ನಾವ್ ಎರಡು ಹೊತ್ತು ವಾಸನೆ
ಆಗ್ಬಿಡತ್ತೆ.
ಈ ಮಕ್ಳು ಮರಿಗಳನ್ನಾರ ನೋಡಿ ನಮ್ಮ ಅಧಿಕಾರಿಗಳು ಬಂದು ನಮಗೆ
ಕುಡಿಬೇಕಲ್ಲ ಇಲ್ಲಿ. ನಾವು ಹಿಂಗೆ ಕಾಯಿಲಾಗೈತೆ ನೋಡಿ, ನಮ್ ಕಣ್ಣು ಬಿಡಕ್ಕಾಗಲ್ಲ.
ಕಾರಣ ಸರ್, ಯಾರು ವಯಸ್ಸಾದ ಕರ್ಕೊಂಬರ್ಬೇಕು ಅಂದ್ರೆ ಅಲ್ಲಿ ಇಳಿಸಿ ನಡ್ಸ್ಕೊಂಡು
ಒಂಥರ
ಮನೆ ಸ ಬಿದ್ದು ಬಿದ್ದು ಎದ್ದು ಬಂದ ಬೈಕಲ್ಲಿ
ಕರ್ಕೊಂಬಂದು ಬಿಟ್ಟು ಬೈಕ್ ತಗೊಂಬರ್ಬೇಕು.
ಹ್ಞೂ
ಬೈಕ್ ತಗೊಂಬಂದ್ರೆ ಒಬ್ರು ಬರೋದು ಕಷ್ಟ,
ಬೈಕಲ್ಲಿ ಓಡಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಬೈಕಲ್ಲಿ ಓಡೋಕ್ಕಲ್ಲ.
ಅವನೊಂದು ಸುಡಿಸ್ಕೊಂಬಂದಳೆ ನೆನೆ ತೇಜ್
ಎಷ್ಟೊಂದು ನಿಲ್ಸು
ಹ್ಞೂ
ಬಿದ್ದವಳೆ ಬೈಕಲ್ಲಿ.
ಮೊನ್ನೆ ನಮ್ಮವ್ರೊಬ್ರು ಸೀರಿಯಸ್ ಆಯ್ತು, ಕರ್ಕೊಂಡು ಹೋಗಕ್ ಆಗ್ಲೇ ಇಲ್ಲ.
ಹ್ಞೂ
ಹೇಳಪ್ಪ,
ಅಲ್ಲಿಂದ ಹೊತ್ಕೊಂಬಂದಿಲ್ಲ ಆಂಬುಲೆನ್ಸ್ ಆಗುತ್ತಾ?
ಏನ್ ಮಾಡ್ಲಿ ನಾವು ಅವಾಗ?
ಆಟಗಳು ಬರಲ್ಲ.
ಆಂಬುಲೆನ್ಸ್ಗಳು ಬರಲ್ಲ, ಹಂಗಾಗುತ್ತೆ, ಬರಲ್ಲ, ಆಟೋದರೇ ಬರಲ್ಲ ಸರ್,
ಆಟೋಗಳು ಬರಲ್ಲ, ಆಂಬುಲೆನ್ಸ್ ಬರೋಕ್ಕಾಗಲ್ಲ ಇಲ್ಲಿ.
ಯಾವ್ದೇ ವರ್ಷದಿಂದ ಜಾಸ್ತಿ ಆಗೈತೆ.
ಇಲ್ಲಿ ಬರ್ಬೇಕು.
ಜಾಸ್ತಿ ಆಗೈತೆ.
ಹಾಂ, ಅದೇ ಟೌನ್ದೆಲ್ಲ ಯು ಜಿ ಡಿ ಎಲ್ಲ ಈ ಕಡೆಗೆ ಇದು ಮಾಡೋರೆ ಅಂತ ಕಾಣಿಸುತ್ತೆ.
ಹಾಂ, ನೋಡು, ವಾಸನೆ ಕುಡಿದು ಕುಡಿದು ನೋಡಪ್ಪ, ಜಡ ಹಂಗೈತೆ, ಕಣ್ಣು ಬಿಡೋಕ್ಕಾಗಲ್ಲ, ತಲೆನೋವು, ವಾಸನೆ.
ಹ್ಞೂ ಹ್ಞೂ ಸಣ್ಣ ಮಕ್ಕಳೆಲ್ಲ ಇದ್ದಾವೆ.
ತಿರ್ಗಾಡಕ್ಕೆ. ಹ್ಞೂ, ಸಣ್ಣ ಮಕ್ಕಳೆಲ್ಲ.
ನಿಮ್ಗೆ ಆರೋಗ್ಯ ಬೇರೆ ಹಾಳಾಗಿದೆ ಅಂತೀರಾ?
ಹ್ಞೂ,
ಹೆಣ್ಣು ಮಕ್ಕಳು ಬಾಣ್ತಿ ಎಲ್ಲ
ಹ್ಞೂ
ಬಾ ಅಂತ ಬಾಣ್ತೀವಿ.
ಇದ್ದಾರೆ ಸರ್, ಓಡಾಡಕ್ ಆಗ್ತಿಲ್ಲ.
ಸೊಳ್ಳೆ ಕಾಟ. ಹ್ಞೂ
ನೋಡಪ್ಪ,
ಒಳ್ಳೆ ಇನ್ನು ಇನ್ನು ಹತ್ತು ನಿಮಿಷ ನಾಲ್ಕು ಗಂಟೆ ಮೇಲೆ ಇಲ್ಲಿ ನಿಂತ್ಕೊಳಂಗೆ ಇಲ್ಲ ಯಾರು ಹಿಂಗೆ
ಹ್ಞೂ ಹ್ಞೂ ಹ್ಞೂ
ವಾಸನೆ ಕಣಪ್ಪ, ಕುಡಿಯೋಕ್ಕಾಗಲ್ಲ, ಕಿಟ್ಕಿ ತಕ್ಕೊಂಡು ವಾಸನೆ.
ಹ್ಞೂ ಸರಿ
ಹ್ಞೂ, ನಾವು ಹಿಂಗಾಗುತ್ತೆ ನಮಗೆ ಗೊತ್ತಾಗಲ್ಲ ಕಣಪ್ಪ.
ಹಂಗಿದೆ. ದಯಮಾಡಿ.
ಯಜಮಾನ್ರೆ, ನಿಮ್ಮದು ಇಲ್ಲೇ ಇಲ್ಲೇ ಮನೆನಾ?
ಹ್ಞೂ, ಇದೇ ಮನೆ, ಇದೇ ಮನೆ.
ಹ್ಞೂ
ಇದೇ ಮನೆ ಕಣಪ್ಪ, ನಮ್ಮದೇ ಜಾಸ್ತಿ ಅವು.
ನೂರ ನಾಲ್ಕು ನಾನು ಅರ್ಜಿ ಕೊಟ್ಟಿದ್ದೀನಿ. ಕರ್ನಿಂಗ್ ಗುಡ್ಲರು ಒಂದು ಹತ್ತು ಅರ್ಜಿ ಕೊಟ್ಟಿದ್ದಾರೆ, ಒಂದು ಹದಿನೈದು ಅರ್ಜಿ ಆಗಿರ್ಬೋದು. ಯಾರು ಒಬ್ಬರು ನಮಗೆ ಸ್ಪಂದಿಸಿಲ್ಲ.
ಶಾಸಕರಿಗೆ ತಿಳಿಸಿದ್ರಾ?
ಶಾಸಕರು ಮನೆ ಮಾಗಿ ಮನೆ ಮನೆ ಬಾಗಿಲಿಗೆ ಮನೆ ಮಗ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಮೊನ್ನೆ ಬಂದಿದ್ರು. ಅವರೇನೋ ಬಂದರು, ಬೈಕಲ್ಲೇ ಬಂದರು, ಮಾತಾಡ್ಸ್ಕೊಂಡು ಹೋದ್ವು. ಅವರು ಅಧಿಕಾರಿಗಳಿಗೆ ಹೇಳಿದ್ರು. ಆದರೆ ಅಧಿಕಾರಿಗಳು ಗಮನಕ್ಕೆ ಹಾಕೊಬೇಕು ಈ ವಿಷಯನೆಲ್ಲವ. ಬರೀ ಏನಾಗುತ್ತೆ ಅವ್ರು ಹೇಳಿರು ಅಂತ ಹೇಳಿಬಿಟ್ಟು ಇರು ಇರು ಬಂದು ಹೇಳ್ತಾರೆ. ಬಟ್ ಆದರೆ ಅಧಿಕಾರಿಗಳು ನಮ್ಮ ಸ್ಪಂದಿಸ್ಬೇಕು. ಅಧಿಕಾರಿಗಳು ಸ್ಪಂದಿಸ್ತಲೇ ಹೋದರೆ ಈ ಕೆಲಸ ಕಾರ್ಯಗಳು ಯಾವುದೇ ಕಾರಣಕ್ಕೂ ಆಗಲ್ಲ. ಮೊನ್ನೆ ಪಿ ಡಿ ಒನು ಮಾತಾಡ್ಸೋಕ್ಕೆ ನಾನು ಇದು ಮಾಡಿದ್ದೆ, ಆದರೆ ಅವರೇನು ರೆಸ್ಪಾನ್ಸ್ ಅಷ್ಟು ರೆಸ್ಪಾನ್ಸ್ ನನಗೆ ಕೊಡಲಿಲ್ಲ. ಹಾಂ ಹೇಳ್ತೀನಿ, ಹಾಂ ಮಾಡ್ತೀನಿ, ಅಧ್ಯಕ್ಷರ ಹತ್ರ ಮಾತಾಡ್ತೀನಿ ಅಂತಾರೆ.
ಯಪ್ಪ, ಕೊಚ್ಚೆ ಕುಡ್ದು ಕುಡ್ದು ನಮಗೆ ಜಡದಂಗೆ ಆಗೈತೆ.
ನಮ್ಮ ಅಜ್ಜಿಯವರು ಬರೀ
ಅದೊಂದು ಮಾತ್ರ ಮಾಡ್ತೀನಿ ನೋಡಪ್ಪ.
ಹ್ಞೂ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನೋಡ್ರಿ, ನಮ್ಮ ಅಜ್ಜಿ ಈಗ ಈಗ ಓಡಾಡೋಕೆ ಆಗಲ್ಲ ಈಗ.
ಹಾಂ, ಯಾರು?
ಎಷ್ಟು ವರ್ಷದಿಂದ ಇದೆಯವ ನೀವು? ನೀವು ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ?
ಅಯ್ಯೋ, ನಮ್ಮ ಆವಾರ ಕಾಲದಿಂದಲೂ
ಅವಾಗಿಂದಲೂ ಕೊಚ್ಚೆ ಹರಿತಾನೆ ಐತೆ.
ಆವಾಗಲಿಂದ ಇಷ್ಟು ಬರ್ತಿರಲಿಲ್ಲ, ಈಗ ಜಾಸ್ತಿ ಆಗಿರೋದು.
ಹ್ಞೂ ಹ್ಞೂ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನವೀನ್ ಕುಮಾರ್ ಅಂತ ಹೇಳಿ.
ಇಲ್ಲಿ ಇದೇ ಇದೇ ಜಾಗದವ್ರ ನೀವು?
ಇದೇ ಜಾಗದವರು.
ಹಾಂ.
ಇದು ಒಂದನೇ ಬಾಗಿ ಗ್ರಾಮ ಪಂಚಾಯತಿ, ಮೇಲ್ನಳ್ಳಿ ರೋಡು, ಮಸಾಲತಿ ಗುಡ್ಲು, ತೋಟದ ಮನೇಲಿ ನಾವು ವಾಸಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಕರಿಯಪ್ಪನ ಗುಡ್ಲು, ಕರ್ನಿಗಿ ಗುಡ್ಲು ಅಂತ. ಇಲ್ಲಿ ಕರ್ನಿಗಿ ಗುಡ್ಲಲ್ಲಿ ಹದಿನೈದರಿಂದ ಇಪ್ಪತ್ತು ಮನೆ ಇದ್ದಾವೆ.
ಹ್ಞೂ ಹ್ಞೂ
ಕರಿಯಪ್ಪನ ಗುಡ್ಲಲ್ಲಿ ಹದಿನೈದು ಮನೆ ಇಪ್ಪತ್ತು ಮನೆ ಇದ್ದಾವೆ.
ಹ್ಞೂ
ಈ ಮನೆ ಅಂತಂದರೆ ಮುನ್ಸಿಪಾಲ್ಟಿ, ಚಿಕ್ಕನಾಯಕನಹಳ್ಳಿ ಮುನ್ಸಿಪಾಲ್ಟಿ ನೀರು ಇಡೀ ಚಿಕ್ಕನಾಯಕನಹಳ್ಳಿಲಿ ಅರ್ಧ ತಾಲೂಕಿನ ನೀರು ಈ ಕೊಳಚೆ ಮುಖಾಂತರ ಈಗ ಏನು ತೋರಿಸ್ತಾ ಇದ್ದಾರೆ ಇಲ್ಲಿ ಈ ಜಾಗದಲ್ಲಿ ನೋಡ್ರಿ, ಈ ಜಾಗದಲ್ಲಿ ಹೋಗ್ತಾ ಇರುತ್ತೆ.
ಹ್ಞೂ ಈ ಈ ಜಾಗ ಈ ಜಾಗದಲ್ಲಿ ಹೋಗುತ್ತಾ? ಹ್ಞೂ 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 ಹ್ಞೂ
ಅದು ಅತಿ ಹೆಚ್ಚಾಗಿ ಏನಾದ್ರು ಮಳೆ ಆಗ್ತದ್ರೆ ನಾನೇನು ನಿಂತಿದ್ದೀನಿ, ಈ ಈ ನಮ್ಮ ಹುಡುಗ ಏನು ನಿಂತಿದ್ದಾನೆ, ಈ ಎತ್ರಕ್ಕೆ ನೀರು ಹರಿತದೆ.
ಹ್ಞೂ ಹ್ಞೂ
ಈ ಜೋರಾಗಿ ಮಳೆ ಪ್ರಮಾಣ ಏನಾದ್ರು ಜಾಸ್ತಿ ಆಯ್ತು ಅಂದರೆ ನಾವು ಹುಡುಗರನ್ನ ಸ್ಕೂಲಿಗಂತೂ ಕಳ್ಸೋಕ್ಕಾಗಲ್ಲ.
ಹ್ಞೂ
ನಾವೇನು ಕೇಳ್ಕೊಂತ ಇದ್ದೀವಿ, ಜಸ್ಟ್ ಒಂದು
ನೆನೆಸ್ ಬಂದಿರಿ ಮುಗಿಸ್ಬೋದಾಯ್ತು ಅತ್ಲಾಗೆ.
ಯಾವ ಇಲ್ವಾ ಜನಗಳು ಬರಲ್ವಾ? ಬರ್ತಾ ಇದಾರಾ?
ಮಕ್ಕಳಿಗೆಲ್ಲ ಗಾಯ.
ಅಯ್ಯೋ, ಮಕ್ಳಿಗೆಲ್ಲ ಕುತ್ಕೊಂತವೆ.
ಬರ್ರಿ ಬರ್ರಿ
ಸಿಲಿಂಡ್ರ ಅಲ್ಲಿಂದ ಹೊತ್ಕೊಂಡ್ ಬರ್ತೀವಿ ನಾವು. ಹೆಣ್ಣೆಂಗಸ್ರು ಗಂಡಸ್ರು ಯಾರು ಇರಲ್ಲ.
ಹೌದು.
ರೋಡಿಂದ ಹೊತ್ಕೊಂಡ್ ಬರ್ಬೇಕು.
ಹ್ಮ್
ಅನುಕೂಲ ಏನೂ ಆಗಿಲ್ಲ. ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೋಗಿದ್ದಾರೆ ಅವರು. ಅಧಿಕಾರಿಗಳು ಇನ್ನೂ ಬಂದಿಲ್ಲ. ಇದು ಡೈವರ್ಡರ್ ಹಾಕ್ತಿದ್ರು, ಅದನ್ನೂ ಹಾಕಿಲ್ಲ. ನೋಡ್ರಿ, ನೀರು ಹಳ್ಳ, ಮಳೆ ಇದ್ರೆ ಹೆಂಗ್ ಹರಿತೈತೆ ಹಳ್ಳ, ನೀವೇ ಯೋಚನೆ ಮಾಡ್ರಿ.
ಹೌದು.
ತಗೊಂಡು ನೀರು ಓಟ್ ಇಲ್ಲೇ ಇರ್ತೈತೆ ಊರು ಮಕ್ಳು.
ಕಡ್ದಿರೋದು ಇದು?
ಸೊಳ್ಳೆ ಕಡ್ದಿರೋದು.
ಓ, ಇಷ್ಟೊಂಥರ ಆಗ್ಬಿಟ್ಟು ಗಂದೆ.
ಇಷ್ಟೊಂದು ಗೊಜ್ಜಾದ್ರೆ ಇನ್ನೊಂದು.
ಹ್ಮ್.
ಹೋಗ್ಬರ್ರಿ ಮೇಡಮ್, ಇಲ್ಲ ಬರ್ತೀವಿ, ಹೋಗ್ಬರ್ರಿ ತಂದ್ರೆ.